ಆ್ಯಕ್ಚುಲಿ ಹೇಳು ಮಾಡಿ ಅವರಿದು ಸೌಂಡ್ ಇನ್ನೂ ಜಾಸ್ತಿ ಬರಬೇಕು ಕನ್ನಡ ಸಿನಿಮಾಗೆ ಥ್ಯಾಂಕ್ ಯು ಅಂಟ ನವ್ಯೂ ಎಲ್ರಿಗೂ ಹೇಳ ಮನೆ ಭಾಳ ನನಗೆ ಫಸ್ಟ್ ಟೈಮ್ ಟೀಸರ್ ನೋಡಿದಾಗ ಇನ್ನೂ ಭಾಳ ಖುಷಿ ನಾನು ತರೂಲ್ಗೆ ರಾಣಾಗೆ ಎಲ್ಲ ಮೆಸೇಜ್ ಮಾಡಿದ್ದೆ ಟೀಸರ್ ನೋಡಿ ಬಹಳ ಒಳ್ಳೆ ಎನರ್ಜಿ ಇದೆ ಭಾಳ ಚೆನ್ನಾಗಿರುತ್ತೆ ಅಂತ ತುಂಬ ಒಂದು ಇಂಟೆನ್ಸ್ ಲವ್ ಸ್ಟೋರಿ ನೋಡಿ ಭಾಳ ದಿನ ಆಗಿದೆ ಐತಿಂಕ್ ವರ್ಷಗಳಾಗಿದೆ ಸಿನಿಮಾ ತುಂಬ ಆನೆಸ್ಟಾಗಿ ಆಗಿ ಮಾಡಿರೋ ಯಾವ ಪ್ರಯತ್ನಗಳು ಇವತ್ತವರೆಗೂ ಸೋತಿಲ್ಲ ಸೊ ಈ ತಂಡದಲ್ಲಿ ಈ ಕಂಟೆಂಟ್ ಎಲ್ಲ ನೋಡಿದಾಗ ಆನೆಸ್ಟಿ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನನಗೆ ಭಾಳ ಖುಷಿಯಾಯಿತು ಅವರು ನಿರ್ದೇಶಕರು ತುಂಬ ಕಾನ್ಫಿಡೆಂಟಾಗಿ ಇಲ್ಲೇ ಇರ್ತೀನಿ ಬನ್ನಿ ಸಿನಿಮಾ ನೋಡಿ ನಂದು ನಾನು ತುಂಬ ಚೆನ್ನಾಗಿ ಮಾಡಿದ್ದೀನಿ ನನಗೆ ನೀವು ಕೊಡೋ ದುಡ್ಡಿನ ಬೆಲೆ ಗೊತ್ತು ಅಂತ ಆ ಪ್ರಾಮಾಣಿಕತೆ ಈ ಸಿನಿಮಾನ ಖಂಡಿತ ಗೆಲ್ಸುತ್ತೆ ಅನ್ನೋ ನಮಗೆ ನನಗಿದೆ ಆ್ಯಂಡ್ ತರುಣ್ ತರುಣ್ ಬಹಳ ಅಂದರೆ ಯಾವಾಗಲೇ ಸಿಕ್ಕರೂ ಬಹಳ ಖುಷಿಯಾಗಿ ಬೇರೆ ಇವತ್ತರೆಗೂ ಯಾವ ವಿಚಾರವೂ ಮಾತಾಡಿಲ್ಲ ಅವ್ರ ಜೊತೆ ಈಗೊಂಥರ ಒಂದು ಬ್ರದರ್ಲಿ ರಿಲೇಷನ್ ಯಾವಾಗ ಸಿಕ್ಕರೂ ಬರೀ ಸಿನಿಮಾ ಅಷ್ಟೇ ಮಾತಾಡಿರೋದು ಬಿಟ್ಟರೆ ಅದು ಬಿಟ್ಟು ಎಕ್ಸ್ಟ್ರಾ ಒಂದು ವಿಷಯ ಇವತ್ತರೆಗೂ ನನಗೆ ಡಿಸ್ಕಸ್ ಮಾಡಿದ ನೆನಪೇ ಇಲ್ಲ ಅಷ್ಟು ಸಿನಿಮಾನ ಜೀವಿಸೋಂಥದ್ದು ಆ್ಯಂಡ್ ಒಂದು ಸಿನಿಮಾ ನಿರ್ಮಾಣ ಅಂದರೆ ಆಗಿ ಆರ್ಟಿಸ್ಟ್ಗಳಾಗಿ ಸಿನಿಮಾ ನಿರ್ಮಾಣ ಮಾಡೋದು ಬಹಳ ಕಷ್ಟ ಹೌದು ಸಿನಿಮಾ ವ್ಯಾಪಾರ ಹೌದು ಬಟ್ ಯಾವುದೇ ಬೇರೆ ಸೋರ್ಸ್ ಆಫ್ ಇನ್ಕಮ್ ಇಲ್ಲದೇ ಸಿನಿಮಾನೇ ನಂಬಿಕೊಂಡು ಸಿನಿಮಾದಿಂದಲೇ ದುಡಿದು ಮತ್ತೆ ಸಿನಿಮಾ ಮಾಡೋದಿದೆಯಲ್ಲ ಯಾಕಂದ್ರೆ ಇಲ್ಲಿ ಕನಸುಗಳ ಮೇಲೆ ದುಡ್ಡು ಆಗ್ತಾ ಇರ್ತೀವಿ ಬೇರೆ ಯಾವುದೇ ವ್ಯಾಪಾರದಲ್ಲೂ ನಮಗೆ ರಿಟರ್ನ್ಸ್ ಅನ್ನೋದನ್ನು ಒಂಚೂರು ನಾವು ಹಿಂಗೆ ತೋರಿಸ್ಬೋದು ಮುಂಚೆನೆ ಸಿನಿಮಾದಲ್ಲಿ ಬರೀ ಕನಸನ್ನಷ್ಟೇ ತೋರ್ಸೋಕ್ಕಾಗುತ್ತೆ ಅದನ್ನಷ್ಟೇ ಮುಂದಿಟ್ಟು ನಾವು ವ್ಯಾಪಾರ ಮಾಡಬೇಕು ಹಾಗಿದ್ದಾಗ ಅದಕ್ಕೆ ಒಂದು ಬಹಳ ದೊಡ್ಡ ಪ್ಯಾಷನ್ ಬೇಕಾಗುತ್ತೆ ಬಹಳ ದೊಡ್ಡ ರಿಸ್ಕ್ ತೊಗೊಳೋ ಒಂದು ಗುಣ ಬೇಕಾಗಿರುತ್ತೆ ಅದು ಬಹಳ ಚೆನ್ನಾಗಿ ಇದೆ ತರುಣ್ಗೆ ಅದು ಅವ ಅವರು ಸಿನಿಮಾಗೆ ಬಂದಾಗಿಂದೂ ಅದನ್ನು ನಾವೆಲ್ಲರೂ ನೋಡ್ಬೋದು ಜೊತೆಗೆ ಅಟ್ಲಾಂಟನ್ ಆಗಿದ್ರು ಅಂದರೆ ಸರ್ ಬಹಳ ವರ್ಷಗಳಿಂದ ಕನ್ನಡ ಸಿನಿಮಾಗಳ ಜೊತೆ ನಿಂತಿರುವಂಥವ್ರು ಆ್ಯಂಡ್ ನಮ್ಮ ರಾಜಗೌಡರು ಪ್ರೆಸೆಂಟ್ ಮಾಡ್ತಿರುವಂಥ ಸಿನಿಮಾ ಜಗದೀಶ್ ಅವರು ಒಳ್ಳೆ ಡಿಸ್ಟ್ರಿಬ್ಯೂಷನ್ ಎಲ್ಲರೂ ಸೊ ಬಹಳ ಆದರೆ ಬಹಳ ಪಾಸಿಟಿವ್ ಆಗಿದೆ ಇನ್ನು ರಾಣ ಏಕಲವ್ಯ ಸಿನಿಮಾದಲ್ಲೇ ನೋಡಿದ್ವಿ ವೆರಿ ಇಂಟೆನ್ಸ್ ಆಕ್ಟರ್ ಇಲ್ಲೂ ಕೂಡ ಎಕ್ಸ್ಪ್ರೆಷನ್ಸ್ ನೋಡ್ತಾ ಇದ್ದಾರೆ ಭಾಳ ಖುಷಿ ಆಗುತ್ತೆ ಆ್ಯಂಡ್ ಮಹಾನಟಿಲಿ ಆಲ್ರೆಡಿ ಪ್ರಿಯಾಂಕ ಅವ್ರ ಪರ್ಫಾರ್ಮೆನ್ಸ್ ನೋಡಿದ್ದೀವಿ ನಮ್ಮ ಹುಡುಗಿ ಸೊ ಅದ್ಭುತವಾದ ತಂಡ ಕಿಶೋರ್ ಸರ್ ಇದ್ದಾರೆ ಸರ್ದಾರ್ ಅವರಿದ್ದಾರೆ ಸೊ ಇಲ್ಲಿ ಈ ಸಿನಿಮಾನ ನಾವು ನೋಡಬೇಕು ಅನ್ನೋದಕ್ಕೆ ಸಾಕಷ್ಟು ಕಾರಣಗಳಿದೆ ಆ್ಯಂಡ್ ಪ್ರತಿ ಕನ್ನಡ ಸಿನಿಮಾ ಎಲ್ಲ ಒಳ್ಳೆ ಸಿನಿಮಾಗಳನ್ನ ನಾನು ಥಿಯೇಟ್ರಲ್ಲೇ ಹೋಗಿ ನೋಡಿ ಸೆಲೆಬ್ರೇಟ್ ಮಾಡ್ತೀನಿ ಸೊ ಏಳು ಮಲೆ ಕೂಡ ಎಲ್ಲದಕ್ಕಿಂತ ಹೆಚ್ಚಾಗಿ ಏಳು ಮಲೆ ಇಂದ ಇರೋದು ಮಾದಪ್ಪ ಒಂದ್ಸರಿ ಮಾದಪ್ಪಂಗೆ ಹೋಗಿ ಅಂದ್ರ ಸೊ ಮಾದಪ್ಪ ನಾಶಿನಾಗ ಇದ್ದೇ ಅಂತ ಸಿನಿಮಾ ಬಹಳ ದೊಡ್ಡ ಯಶಸ್ಸು ಕಾಣುತ್ತೆ ಆ್ಯಂಡ್ ಅದನ್ನೆಲ್ಲರೂ ನಾವು ವಿಟ್ನೆಸ್ ಮಾಡ್ತೀವಿ ಸೆಪ್ಟೆಂಬರ್ ಐದನೇ ತಾರೀಕಿಂದ ತುಂಬ ಆಗಲಿ ಇಡೀ ತಂಡಕ್ಕೆ ತುಂಬ ಒಳ್ಳೆಯದಾಗುತ್ತೆ ಥ್ಯಾಂಕ್ ಯು